ವೀಕ್ಷಕರೇ, ನಿಮಿಷ ಪ್ರಿಯ ಪ್ರಕರಣಕ್ಕೆ ಇನ್ನೊಂದು ಟ್ವಿಸ್ಟ್. ಕಾಂತಾಪುರಂ ಉಸ್ತಾದ್ ಅವರ ಪ್ರತಿನಿಧಿಗಳಿಗೆ ಯಮನ್ಗೆ ಹೋಗಬಹುದು ಎನ್ನುವಂತಹ ನಿರ್ದೇಶವನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಯಮನ್ಗೆ ಭಾರತೀಯರು ಪ್ರಯಾಣಿಸುವಂತಿಲ್ಲ, ನಿಷೇಧ ಇದೆ. ಸನ್ಆದಲ್ಲಿ ಘಟನೆ ನಡೆದಿದ್ದು, ಹೂತಿ ಬಂಡುಕೋರರ ಮೇಲುಗೈ ಇದೆ. ಭಾರತ ಸರ್ಕಾರಕ್ಕೆ ರಾಜತಾಂತ್ರಿಕ ಸಂಬಂಧ ಇಲ್ವೇ ಇಲ್ಲ, ಒಂದು ದೂತವಾಸವೂ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಇದು ಬಹುದೊಡ್ಡ ತಿರುವು ಎಂದು ನಾವು ಪರಿಗಣಿಸಬೇಕು. ಈಗ ಈ ವಿಚಾರವನ್ನು ಬದಿಗಿಟ್ಟು ಆಲೋಚಿಸಿ ನೋಡಿ. ಯಮನ್ನಲ್ಲಿ ಯಮನ್ನ ಪ್ರಜೆಯನ್ನು ಕೊಂದು ಪೀಸ್ ಪೀಸ್ ಮಾಡಿದ ವ್ಯಕ್ತಿಯನ್ನು ಉಳಿಸುವಂತ ತುರ್ತು ಏನಿದೆ? ನಿಮಿಷದಿಂದ ಕೊಲ್ಲಲ್ಪಟ್ಟ ತಲಾಲ್ ಕುಟುಂಬ ಕಿಸಾಸ್ ನ್ಯಾಯವನ್ನು ಕೇಳುತ್ತಿರುವಾಗ ಇಂಥದೇ ಪ್ರಶ್ನೆಯನ್ನು ಕೇರಳದ ರೈಟ್ ವಿಂಗ್ನ ಶ್ರೀಜಿತ್ ಅವರು ಮುಂದಿಡುತ್ತಿದ್ದಾರೆ. ಒಂದು ವೇಳೆ ಕಾಂತಾಪುರಂ ಉಸ್ತಾದ್ ಅವರನ್ನು ನಿಮಿಷಪ್ರಿಯ ಸೇವ್ ಕೌನ್ಸಿಲ್ ಸಂಪರ್ಕಿಸಿ ಮಧ್ಯಸ್ಥಿಕೆ ವಹಿಸುವುದಿಲ್ಲ ಎಂದು ಹೇಳಿದರೆ ಈ ರೈಟ್ ವಿಂಗ್ನವರು ಏನು ಹೇಳ್ತಿದ್ದಾರೋ ಅದು ಬೇರೆ ಮಾತು. ಯಮನ್ನಲ್ಲಿದ್ದ ನಿಮಿಷಪ್ರಿಯ ಯಾವ ಪರಿಸ್ಥಿತಿಯಲ್ಲಿ ತಲಾಲ್ ಹತ್ಯೆ ಮಾಡಿದ್ರೋ ಅದು ನಮಗೆ ಗೊತ್ತಿಲ್ಲ. ತಲಾಲ್ನ ದೌರ್ಜನ್ಯಕ್ಕೋ, ಬಲವಂತಕ್ಕೋ, ಅಥವಾ ಸುಳ್ಳು ಕೇಸು ಹಾಕಿಸಿದಕ್ಕೋ, ಪಾಸ್ಪೋರ್ಟ್ ತೆಗೆದಿರಿಸಿಕೊಂಡದಕ್ಕೋ, ಯಾವುದಕ್ಕೋ ಅದು ನಮಗೆ ಗೊತ್ತಿಲ್ಲ. ಈ ಅನುಮಾನಗಳ ನೆಲೆಯಲ್ಲಿ ಇಸ್ಲಾಮಿನಲ್ಲಿ ಅನುಮತಿಸಲ್ಪಟ್ಟ ಕ್ಷಮಾದಾನ ಪ್ರಕ್ರಿಯೆಗೆ ಉಲೇಮಗಳು ನೇತೃತ್ವ ವಹಿಸದೆ ಮತ್ತೆ ಯಾರು ವಹಿಸಬೇಕು? ಯಾಕೆಂದ್ರೆ ಇಸ್ಲಾಮಿನ ನ್ಯಾಯಶಾಸ್ತ್ರವನ್ನು ಉಲೇಮಗಳೇ ಹೆಚ್ಚು ಅರಿತವರು. ತಲಾಲ್ ಯಮನ್ನ ಕೋರ್ಟಿಗೆ, ಯಮನ್ನ ಪೊಲೀಸರಿಗೆ ತಾನು ಕೊಲ್ಲಲ್ಪಡುವ ಮೊದಲು ನಿಮಿಷ ಪ್ರಿಯ ತನ್ನ ಬಾಳ ಸಂಗಾತಿ ಎನ್ನುವಂತಹ ಹೇಳಿಕೆ ನೀಡಿದ್ದಾನೆ. ಆದರೆ ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ಇದು ಸುಳ್ಳು, ಆತ ಮೋಸ ಮಾಡಿದ್ದಾನೆ ಎಂದು ನಿಮಿಷ ಪ್ರಿಯ ಸೇವ್ ಕೌನ್ಸಿಲ್ ಹೇಳಿಕೆ ನೀಡಿದೆ. ನಿಮಿಷ ಪ್ರಿಯರು ಮೊದಲೇ ಮದುವೆಯಾಗಿದ್ರು. ಆರ್ಥಿಕ ನಷ್ಟ ಆದ ಕಾರಣದಿಂದ ಪತಿ ಮತ್ತು ಮಗಳು ಭಾರತಕ್ಕೆ ಮರಳುತ್ತಾರೆ. ಇದೆಲ್ಲವೂ ಕೂಡ ತಲಾಲ್ಗೆ ಗೊತ್ತಿದೆ. ಆ ನಂತರವೂ ಆತ ಮದುವೆ ಆಗಿದ್ದಾನೆ. ಮದುವೆಯಾದ ಮಹಿಳೆಯೊಬ್ಬಳನ್ನು, ಅದು ಕೂಡ ಅನ್ಯ ಧರ್ಮದ ಮಹಿಳೆಯೊಬ್ಬಳನ್ನು ಪತ್ನಿ ಮಾಡಲು ಸಾಧ್ಯವೇ? ಈ ವಿಚಾರ ಕೂಡ ಇಲ್ಲಿ ಪರಿಗಣಿಸಬೇಕಾಗುತ್ತೆ. ಅಂಥದ್ದೊಂದು ಘಟನೆ ನಡೆದಿದ್ರೆ, ನಿಮಿಷ ಪ್ರಿಯ ಹಿಂದೂವಾಗಿಯೇ ಇದ್ದು ತಲಾಲ್ರನ್ನು ಮದುವೆ ಆಗಿದ್ರೆ, ಅದು ಕೂಡ ಮೊದಲ ಪತಿ ಇದ್ರೆ ಬಹುಶಃ ಅಲ್ಲಿ ಒತ್ತಡ ಇರ್ಬೋದಾ? ಇಂಥ ಮದುವೆಗಳು ಇಸ್ಲಾಮಿನಲ್ಲಿ ಸಿಂಧು ಅಲ್ಲ, ಅದು ಮರಣದಂಡನೆಗೆ ಅರ್ಹವಾಗುವ ಅಪರಾಧ ಆಗಿದೆ.
ಯಾರ ಕಡೆಯಿಂದ ಬಲವಂತ ನಡೆದಿದೆ, ಅವರು ಗರಿಷ್ಠ ಶಿಕ್ಷೆಗೆ ಕಾರಣರಾಗ್ತಾರೆ. ಇಂತೆಲ್ಲ ಸೂಕ್ಷ್ಮ ವಿಚಾರಗಳು ಕೂಡ ಈ ಪ್ರಕರಣದಲ್ಲಿದೆ. ತಲಾಲ್ರನ್ನು ನಿಮಿಷ ಕೊಂದಿದ್ದಾರೆ, ಆದರೆ ಹೀಗೆ ಕೊಲ್ಲುವ ರೈಟ್ಸ್ ಮಾತ್ರ ನಿಮಿಷ ಪ್ರಿಯರಿಗಿಲ್ಲ. ತಲಾಲ್ ಮತ್ತು ನಿಮಿಷರ ನಡುವೆ ತಗಾದೆ ಆಗಿದೆ, ವಿವಾದ ಇತ್ತು ಎಂದು ವರದಿಗಳು ತಿಳಿಸ್ತಾ ಇವೆ. ಆದರೆ ಯಾವ ವಿಷಯದಲ್ಲಿ ತಗಾದೆ ಆಗಿತ್ತು? ಬಲವಂತದಿಂದ ಸಂಗಾತಿ ಮಾಡಿಕೊಂಡದ್ದಕ್ಕ ಅಥವಾ ಆರ್ಥಿಕ ಏರುಪೇರಿನ ಕಾರಣಕ್ಕ, ಸುಳ್ಳು ಕೇಸು ಹಾಕಿಸಿದ್ದಕ್ಕ ಅಥವಾ ಕೇಸು ಹಾಕಿಸಿ ಜೈಲಿನಲ್ಲಿರುವಂತೆ ಮಾಡಿದ್ದಕ್ಕ, ಇದು ಕೂಡ ಸ್ಪಷ್ಟವಾಗಬೇಕಾದಂತ ವಿಚಾರ ಆಗಿದೆ. ನಿಮಿಷ ತಲಾಲ್ರನ್ನು ಮದುವೆ ಆಗಬೇಕಾದ್ರೆ ಮತಾಂತರ ಆಗಲೇಬೇಕು. ಒಬ್ಬ ಮಹಿಳೆ ಪತಿ ಮತ್ತು ಮಗಳು ಇರುವಾಗ ಮತಾಂತರಗೊಳ್ಳುವಂತ ಸಾಧ್ಯತೆಗಳಿವೆಯಾ? ಇದ್ರೂ ಕೂಡ ಅದು ಯಾವ ರೀತಿಯಲ್ಲಿ, ಅದಕ್ಕೆ ಕಾರಣಗಳೇನೋ, ಇದು ಕೂಡ ಪರಿಶೀಲನೆಗೆ ಒಳಗಾಗಬೇಕಾಗುತ್ತೆ. ಇಸ್ಲಾಮಿನ ಪ್ರಕಾರ ಹತ್ಯೆ ಮಾಡಿದವನಿಗೆ ಹತ್ಯೆಯೇ ಶಿಕ್ಷೆ, ಅದನ್ನು ನ್ಯಾಯಾಲಯ ನೀಡಬೇಕು. ತಲಾಲ್ ಕುಟುಂಬ ಕಿಸಾಸನ್ನೇ ಕೇಳ್ತದೆ, ಅಂದರೆ ಪ್ರತಿಕ್ರಿಯೆಯನ್ನೇ ಬಯಸ್ತದೆ. ಇಸ್ಲಾಮಿನಲ್ಲಿ ಕೊಲ್ಲಲ್ಪಟ್ಟವನ ಕುಟುಂಬ ಕ್ಷಮಿಸುವುದಾದರೆ ರಕ್ತ ಪರಿಹಾರ ಅಥವಾ ಡೆಡ್ ಮನಿ ಕೊಟ್ಟು ಮರಣದಂಡನೆಯನ್ನು ಪಾರು ಮಾಡಬಹುದು, ಅದಕ್ಕೆ ಶ್ರಮಿಸಬಹುದು. ಹಾಗಿದ್ದರೆ ಈ ರಾಯಭಾರವನ್ನು ಸರಿಯಾಗಿ ಮಾಡಬೇಕಾದ್ರೆ ಅದರ ಹೊಣೆಗಾರಿಕೆಯನ್ನ ಎತ್ತಿಕೊಳ್ಬೇಕಾದವರು ಉಲೇಮಗಳೇ ಆಗಿದ್ದಾರೆ. ಯಾಕಂದ್ರೆ ಅವರಿಗೆ ಹೆಚ್ಚು ಈ ಸೂಕ್ಷ್ಮ ವಿಚಾರದಲ್ಲಿ ಅರಿವು ಇದೆ. ರಾಜತಾಂತ್ರಿಕವಾಗಿ ಸಂಬಂಧವೇ ಇಲ್ಲದ ಒಂದು ದೇಶದಲ್ಲಿ ಉಲೇಮಾಗಳಿಂದ ಒತ್ತಡ ಹೇರಲು ಸಾಧ್ಯ ಇದೆ. ಯಾಕಂದ್ರೆ ಅವರು ಇಸ್ಲಾಮಿನ ಉಲೇಮಾಗಳು, ಇಸ್ಲಾಮಿನ ವಿಧಿವಿಧಾನಗಳನ್ನು ಅರಿತವರು. ಬಹುತೇಕ ಸುಪ್ರೀಂ ಕೋರ್ಟ್ ಈ ಅಂಶವನ್ನು ಪರಿಗಣಿಸಿಯೇ ಕಾಂತಪುರಂ ಉಸ್ತಾದ್ ಅವರ ಅನುಯಾಯಿಗಳು ಅಥವಾ ಪ್ರತಿನಿಧಿಗಳಿಗೆ ಯಮನ್ಗೆ ಹೋಗಿ ಚರ್ಚೆ ನಡೆಸಲು ನಿರ್ದೇಶವನ್ನು ನೀಡಿರಬಹುದು. ನಿಮಿಷ ನಡೆಸಿದಕ್ಕಿಂತಲೂ ಘೋರ ಅಪರಾಧಗಳಿಗೆ ಕ್ಷಮಾದಾನ ಸಿಕ್ಕಿದಂತಹ, ರಕ್ತ ಪರಿಹಾರ ಕೊಟ್ಟು ಕ್ಷಮಾದಾನ ಪಡೆದಂತಹ ಘಟನೆಗಳು ಇತಿಹಾಸದಲ್ಲಿ ನಡೆದಿವೆ. ತಲಾಲ್ ಪರವಾಗಿ ಮಾತಾಡುವುದಾದರೆ, ಮತಾಂತರಗೊಂಡ ಮೇಲೆ ಅವರ ಮೊದಲ ಮದುವೆ ಅನೂರ್ಜಿತವಾಗುತ್ತೆ. ಈ ಎಲ್ಲ ಅಂಶಗಳನ್ನು ಇಟ್ಟು ಯೋಚಿಸಿದ್ರು ಕೂಡ ನಿಮಿಷ ಮತಾಂತರಗೊಂಡು ಅವರು 2014ಕ್ಕೆ ಯಮನ್ಗೆ ಹೋಗಿದ್ದು, 2015ರಲ್ಲಿ ತನ್ನ ಚಿಕಿತ್ಸಾಲಯ ಪ್ರಾರಂಭಿಸಿದ್ದು, 2017ರಲ್ಲಿ ಘಟನೆ ನಡೆದಿದ್ದು, 2020ರಲ್ಲಿ ಮರಣದಂಡನೆ ಶಿಕ್ಷೆ ಅವರಿಗೆ ಆಗಿದ್ದು, 2025ರಲ್ಲಿ ಅದು ಜಾರಿಗೆ ಬರಬೇಕಾಗಿತ್ತು. ಅಂದ್ರೆ ಒಂದೆರಡು ವರ್ಷಗಳಲ್ಲಿ ಒಂದು ವೇಳೆ ನಿಮಿಷ ಮತಾಂತರಗೊಂಡಿದ್ರೂ ಕೂಡ ಇಸ್ಲಾಮಿನ ನ್ಯಾಯಶಾಸ್ತ್ರ, ಸಂಪೂರ್ಣ ಕಾನೂನಿನ ಅರಿವು ಅವರಿಗೆ ಇರಲಿಕ್ಕಿಲ್ಲ.
ಅವರು ಯಾವ ಮನೋಭಾವ ಇಟ್ಟುಕೊಂಡು ತಲಾಲ್ರನ್ನು ಮದುವೆಯಾಗಿದ್ದರೋ ಅದು ಗೊತ್ತಿಲ್ಲ. ಮಾತ್ರ ಅಲ್ಲ, ತಲಾಲ್ ಮತ್ತು ನಿಮಿಷ ಭಾರತಕ್ಕೂ ಬಂದು ಹೋಗಿದ್ದಾರೆ. ಒಬ್ಬ ಅಜ್ಞಾನಿಯಾದಂತ ವ್ಯಕ್ತಿ ಮರಣದಂಡನೆಯಂತ ಗರಿಷ್ಠ ಶಿಕ್ಷೆಗೆ ಭಾಜನರಾಗುತ್ತಾರಾ, ಪಾತ್ರರಾಗುತ್ತಾರಾ? ಇವೆಲ್ಲವೂ ಚರ್ಚಿಸಬೇಕಾದ ಅಂಶಗಳು. ಹೀಗಾಗಿ ಸುಪ್ರೀಂ ಕೋರ್ಟ್ ನಿರ್ದೇಶದಂತೆ ಎಪಿ ಉಸ್ತಾದ್ರವರ ಪ್ರತಿನಿಧಿಗಳ ತಂಡ ಹೋಗಿ ಹತ್ಯೆಗೊಳಗಾದ ತಲಾಲ್ ಕುಟುಂಬದವರೊಂದಿಗೆ ಮಾತಾಡಿ ಮೊದಲು ಮರಣದಂಡನೆಯನ್ನು ರದ್ದುಪಡಿಸುವ ನಿರ್ಧಾರ ಮತ್ತು ರಕ್ತ ಪರಿಹಾರ, ಡೆಡ್ ಮನಿ ಎಷ್ಟು ನೀಡಬೇಕು ಎಂದು ನಿರ್ಧರಿಸುವ ಹೊಣೆಗಾರಿಕೆಯನ್ನ ಸೇವ್ ನಿಮಿಷ ಪ್ರಿಯ ಕೌನ್ಸಿಲ್ ತೀರ್ಮಾನವನ್ನು ಸುಪ್ರೀಂ ಕೋರ್ಟಿನಿಂದ ಪಡೆದುಕೊಂಡು ಬಂದಿದೆ. ಇದು ನಿಜಕ್ಕೂ ನಿಮಿಷ ಪ್ರಿಯ ಅವರ ರಕ್ಷಣೆಯಲ್ಲಿ, ಅವರ ಮರಣದಂಡನೆ ರದ್ದತಿಯಲ್ಲಿ ಮಹತ್ವದ ತಿರುವು ಆಗಿದೆ. ಆದ್ದರಿಂದ ನಿಮಿಷ ಪ್ರಿಯ ಬದುಕಿ ಭಾರತಕ್ಕೆ ಬರಬೇಕು ಎಂದು ಬಯಸುವ ಎಲ್ಲರಿಗೂ ಸಂತಸದ ಉತ್ತಮ ಬೆಳವಣಿಗೆ ಕೂಡ ಆಗಿದೆ. ನಿಮಿಷರಿಗೆ ಮರಣದಂಡನೆ ತಪ್ಪಬೇಕೆನ್ನುವುದು ನಮ್ಮೆಲ್ಲರ ಮನೋಭಾವ ಕೂಡ ಆಗಿದೆ. ಎಪಿ ಉಸ್ತಾದ್ರ ಮೂಲಕ ಆಗಲಿ, ರಾಜತಾಂತ್ರಿಕ ಮಧ್ಯಸ್ಥಿಕೆಯ ಮೂಲಕವೇ ಆಗಲಿ, ಹೇಗೆ ಇರಲಿ, ನಿಮಿಷ ಬದುಕಿ ಬರಲಿ. ಇದು ಈ ದೇಶದ, ಈ ನಾಡಿನ ಎಲ್ಲರ ಹಾರೈಕೆಯಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ರಫ ಮಂಚಿ. ಜೈ ಹಿಂದ್.